ಮಮ್ಮಿ, ಯಾಕೆ ಮಮ್ಮಿ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಇದು ನಾನು ಊರಿಗೆ ಬಂದ ಕೂಡಲೇ ಸೆಕೆಂಡ್ ಡೇ ಲಾಗ್ ಆಗಿರುತ್ತೆ. ತುಂಬ ದಿನಗಳಿಂದ ನಾನು ಲಾಗಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಹಾಕ್ತಾ ಇದ್ದೀರಾ. ಆದರೆ ಕೆಲವೊಂದಿಷ್ಟು ಜನ ಅಕ್ಕ ಯಾಕೋ ಜಲ್ದಿ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇಲ್ಲ ಅಂತ ಕೂಡ ಕಮೆಂಟ್ ಬರ್ತಾ ಇದೆ. ಆದಷ್ಟು ನನಗೆ ಸಾಧ್ಯ ಆದಷ್ಟು ರಿಪ್ಲೈಗೆ ಅವತ್ತಿಂದ ಅವತ್ತೇ ಕಮೆಂಟ್ಗೆ ರಿಪ್ಲೈ ಕೊಡ್ಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ ರೀ. ಕೆಲವೊಂದು ಸಾರಿ ಏನೋ ಗೊತ್ತಿಲ್ಲ, ಸ್ವಲ್ಪ ಹಿಂದೆ ಕೂಡ ಉಳಿತಾ ಇದೆ. ನೆಕ್ಸ್ಟ್ ಡೇ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದು ಬೆಳಗ್ಗೆನೇ ನಾನು ರೂಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಅತ್ತೆಗಳು ಹೊಲ್ದಾಗ ಹೋಗೋಕೆ ಸಲುವಾಗಿ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ನಾನು ಕೂಡ ಅಡುಗೆ ಮನೆಯಲ್ಲಿ ಒಂದಿಷ್ಟು ಅಡುಗೆನ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಫುಲ್ ಡೇ ರೂಟೀನಲ್ಲಿ ನಾನು ತೊಗೊಂಡಿರುವಂಥ ವಿಡಿಯೋ, ನಾನು ಕ್ಯಾಪ್ಚರ್ ಮಾಡಿರುವಂಥ ವಿಡಿಯೋ ಬರೀ 7 ನಿಮಿಷದ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ಪಾಸಿಟಿವ್ ಆಗಿ ನನ್ನ ಕೆಲಸದಲ್ಲಿ, ನನ್ನ ರೂಟೀನಲ್ಲಿ ಯಾವ ರೀತಿ ಅದ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಏನು ಬೊಗೋಣಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ. ಈ ಬೊಗೋಣಿ ಒಳಗೆ ನಾನು ಪಲ್ಯ ಮಾಡ್ತಾ ಇರೋದು ಸೌತೆಕಾಯಿ ಪಲ್ಯ ಇವತ್ತು. ಹಾಗೆ ಇದರ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೇಳಬೇಕಂದ್ರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಒಂದು ಕೂಡು ಕುಟುಂಬದಲ್ಲಿ ನನ್ನ ದಿನನಿತ್ಯದ ರೂಟೀನ್ ಯಾವ ರೀತಿ ಇರ್ತದೆ. ಇವ್ರು ಕಾಣಿಸ್ತಾ ಇರೋರು ಐದನೇ ಅತ್ತಿ ಫ್ರೆಂಡ್ಸ್. ಅಂದರೆ ನಮ್ಮ ಐದನೇ ಮಾಮನ ಮನೆಯವರು, ಐದನೇ ಮಾಮನ ಹೆಂಡತಿಯವರು, ಐದನೇ ಅತ್ತಿ. ಅವರು ಕೂಡ ಹೊಲಕ್ಕೆ ಹೋಗ್ಬೇಕಂತೇಳಿ ರೆಡಿ ಆಗ್ತಾಯಿದ್ರು. ನಾನು ಕೂಡ ಪಲ್ಯನ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಪಲ್ಯ ಮಾಡಿಕೊಂಡೆ, ಅನ್ನ ಮಾಡಿಕೊಂಡೆ, ಸಾಂಬಾರು ಮಾಡಿಕೊಂಡೆ, ಚಟ್ನಿ ಮಾಡಿಕೊಂಡೆ. ಅನ್ಕೋಬೋದು ಎಷ್ಟು ಮಾಡಿದ್ದೀರ ಅಂತೇಳಿ. ನಮ್ಮ ಮನೆಯೊಳಗೆ ಜನ ಜಾಸ್ತಿ ಆಗಿರೋ ಕಾರಣ ಒಬ್ರೊಬ್ರಿಗೆ ಒಂದೊಂದು ರೀತಿ ಬೇಕಾಗುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಅವರ ಗಂಜಿ ಆಗಿರ್ಬೋದು, ಹಾಲಾಗಿರ್ಬೋದು, ಚಹಾ ಆಗಿರ್ಬೋದು, ಬ್ಲ್ಯಾಕ್ ಟೀ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಹೇಳ್ಕೊತ ಹೋದರೆ ಲಿಸ್ಟೆಲ್ಲ ಎಷ್ಟು ಉದ್ದಾಗಿಬಿಡುತ್ತೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ಸುಮ್ಮನೆ ಗೊತ್ತಿರುವಷ್ಟು ನಿಮಗೂ ಕೂಡ ನಮ್ಮ ಫ್ಯಾಮ್ಲಿ ಬಗ್ಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈಗ 1 kg ಆಗುವಷ್ಟು ಅವಲಕ್ಕಿ ಕೂಡ ತೈಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ನಾಷ್ಟಕ್ಕೆ ಅಂತೇಳಿ ಅವಲಕ್ಕಿನ ಮಾಡ್ಕೋತಾ ಇದ್ದೆ. ಮಾಮಾರು ಕೂಡ ಆಯ್ತಿಲ್ಲಮ್ಮ ಅಂತೇಳಿ ಬಂದರು. ಅವರು ಅಡುಗೆ ಮನೆಯಲ್ಲಿ ಕೇಳಿದ್ರು, ನನ್ಗೆ ಹೊರಗಡೆ ಹೋಗೋದದ, ಒಂದು ಸ್ವಲ್ಪ ಬೇಗನೆ ನನ್ಗೆ ಏನಾದರೂ ತಿಲ್ಲಕ್ಕೆ ಕೊಡು ಅಂತೇಳಿ. ನಾನು ಅಂದೆ, ಇಲ್ಲರಿ, ಒಂದು ಸ್ವಲ್ಪ ಒಂದು 10 ನಿಮಿಷ ವೇಟ್ ಮಾಡಿರಿ, ನಾನು ನಾಷ್ಟಾನ ಒಗ್ಗರಣೆ ಹಾಕ್ತೀನಿ, ಒಗ್ಗರಣೆ ಹಾಕಿದ ನಂತರ ನಿಮ್ಗೆ ನಾಷ್ಟ ಕೊಡ್ತೀನಿ ಅಂಥೇಳಿ ಫ್ರೆಂಡ್ಸ್. ಈ ರೀತಿ ಅದ. ಅವ್ರು ಕಾಣೋರು ನನ್ನ ಆರನೇ ಮಾಮ. ಅಂದ್ರೆ ಟೋಟಲಿ 6 ಜನ ಮಾಮಗಳ್ದಾಗ ಅವರು ಸಣ್ಣ ಮಾಮ ರೀ. ಇನ್ನೊಂದು ಹೇಳ್ಬೇಕಂದ್ರೆ, ನನ್ನ ಹಿಂದಿನ ವಿಡಿಯೋ ನೋಡಿದ್ರಿ ಅಥವಾ ನನ್ನ ಡೈಲಿ ಅಪ್ಡೇಟ್ನ ನೀವು ನೋಡ್ತಾ ಇದ್ರಿ ಅಂದರೆ ಇಷ್ಟು ಕ್ಲಿಯರಾಗಿ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನನಗೆ ಮೊದಲೇ ಹೇಳ್ದಾಗೆ ನನ್ನ ಸೋದರ ಮಾವಗಳು ಇವರು, ಆರನೇ ಮಾಮ ರೀ ಅವರು.
ಕಮ್ಮಿ ಅಂದರೆ ಈಗ ಅರ್ಧಕ್ಕಿಂತ ಹೆಚ್ಚಿನ ಜನದ್ದು ಊಟ ಆಗಿದೆ ರೀ ಫ್ರೆಂಡ್ಸ್. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟಕ್ಕಂತೇನೆ ಯಾರೂ ಡಿಪೆಂಡ್ ಇರಂಗಿಲ್ಲ ರೀ. ಬೆಳಗ್ಗೆ ರೊಟ್ಟಿ ಸ್ಟಾರ್ಟ್ ಇರ್ತಾವ ಹಾಗೆ ಈ ಕಡೆ ಪಲ್ಯ, ಅನ್ನ, ಸಾಂಬಾರೆಲ್ಲ ರೆಡಿ ಆಗ್ತಿರ್ತದೆ. ಅರ್ಜೆಂಟ್ ಹೋಗೋರು ಬೆಳಗ್ಗೆ ನಾಷ್ಟಕ್ಕಂತೇಳಿ ಕಾಯ್ಕೋತ ಕುಂದ್ರಂಗಿಲ್ಲ ರೀ ಫ್ರೆಂಡ್ಸ್. ಏನಿರುತ್ತೆ ಅದನ್ನು ಸ್ವಲ್ಪ ಊಟ ಮಾಡಿ ಹೊರಗಡೆ ಹೋಗೋದು ನಮ್ಮ ಮನೆಯಲ್ಲಿ ಗಂಡು ಮಕ್ಕಳದ್ದು ಸಂಪ್ರದಾಯ ಪದ್ಧತಿ ಅಂತ ಅನ್ಬೋದು ನೋಡಿರಿ. ಜಳಕ ಆಯಿತು ಅಂದ್ಕೂಡಲೇ ಒಂದು ಏನಾದರೂ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಏನು ಮಾಡಿರ್ತೀವಿ ಅದನ್ನು ತಿಂದು ಹೋಗ್ತಿರ್ತಾರೆ. ಹಾಗೆ ಹಿಂದೆ ಕೆಲವೊಂದಿಷ್ಟು ಜನ ಇರ್ತಾರೆ, ಅವರಿಗೋಸ್ಕರನಂತೆ ನಾಷ್ಟ ಆಗಿರ್ಬೋದು, ಇನ್ನು ಬೇರೆ ಬೇರೆ ಏನಾದರೂ ಒಂದು ಅಡುಗೆಗಳನ್ನು ಸ್ಪೆಷಲ್ ಅಂತೇನಲ್ಲ ರೀ, ನಾರ್ಮಲ್ ಮಾಡುವಂಥ ಅಡುಗೆಗಳನ್ನೇ ಒಂದು ಸ್ವಲ್ಪ ಜಾಸ್ತಿ ವೆರೈಟಿನ ಮಾಡ್ತಿರ್ತೀವಿ. ಯಾಕಂದ್ರೆ ಜನ ಜಾಸ್ತಿ ಆಗಿರೋ ಕಾರಣ ಒಬ್ರಿಗೆ ಒಂದು ರೀತಿ ಬೇಕಾದರೆ ಇನ್ನೊಬ್ರಿಗೆ ಇನ್ನೊಂದು ರೀತಿ ಬೇಕಾಗುತ್ತೆ. ನಾವು ಅದನ್ನೇ ಮಾಡೀವಿ, ಅದನ್ನೇ ಊಟ ಮಾಡಿ ಅನ್ನೋ ಹಾಗೆ ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಫ್ರೆಂಡ್ಸ್. ಅವ್ರು ಏನು ಬೇಕು ಅಂತಿರ್ತಾರೆ ಅದನ್ನು ಮಾಡಿಕೊಡೋದಷ್ಟೇ ನಮ್ದು ಈ ಮನೆ ಸೊಸೆಯಂದಿರ ಕೆಲಸಗಳಂತ ಅನ್ಬೋದು ನೋಡಿರಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಅದ, ನೀವು ಮಾಡಿರೋದನ್ನೇ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ, ಅನ್ನ, ಸಾಂಬಾರು ಮಾಡಿರೋದನ್ನೇ ಊಟ ಮಾಡ್ತಾರೋ ಅಥವಾ ಏನಾದರೂ ಬೇಕು ಅಂದ ಕೂಡಲೇ ಮಾಡಿಸ್ಕೊಂಡು ಊಟ ಮಾಡ್ತಾರೋ ಅನ್ನೋದನ್ನು ಕಮೆಂಟ್ ಹಾಕಿರಿ. ಈಗ 1 kg ಆಗೋಷ್ಟು ಅವಲಕ್ಕಿ ಸುಸ್ಲನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ಎಲ್ರಿಗೂ ಹಾಕಿಕೊಟ್ಟೆ. ಫೈನಲಿ ಈ ರೀತಿ ಇನ್ನೂ ಉಳಿದಿತ್ತು. ಹಾಗೆ ಇಲ್ಲಿ ಹೊರಗಡೆ ಬಂದು ನೋಡಿದರೆ ಹಿಂದಿನ ವಿಡಿಯೋದಾಗ ದೊಡ್ಡಮ್ಮ, ದೊಡ್ಡಮ್ಮನ ಸೊಸಿ, ಹಾಗೆ ನಮ್ಮದು ಅಣ್ಣನ ಮಗ ರೀ ಫ್ರೆಂಡ್ಸ್ ಇವರು ಬಂದಿದ್ರು. ಮನೆ ಸಮೀಪದನೇ, ಮನೆ ಹತ್ರನೇ ಒಂದು ಚೆಕ್ಕು ಗಿಡಗಳು ಅದಾರ ಫ್ರೆಂಡ್ಸ. ನಾವು ತೋಟದ ಮನೆಯಲ್ಲಿ ಇರೋ ಕಾರಣ ಚೆಕ್ಕು ಗಿಡಗಳು ಅದಾವ. ಅವರು ಕೂಡ ಊರಿಗೆ ಹೋಗ್ತಾಯಿದ್ರು, ಒಂದಿಷ್ಟು ಕಿತ್ಕೋತಾಯಿದ್ರು. ಅಲ್ಲಿ ಕೂಡ ನಾನು ಬಂದಿದ್ದೆ ಫ್ರೆಂಡ್ಸ್. ಅಲ್ಲಿ ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡೆ. ನನ್ನ ಅಳಿಯ ಅತ್ತಿ ನಾನು ಬರ್ತೀನಿ, ನಾನು ಬರ್ತೀನಿ ಅಂತೇಳಿ ಒದರ್ತಾ ಇದ್ದ, ಖುಷಿ ಆಗ್ತಿತ್ತು. ಆದರೆ ಅಲ್ಲಿ ರಾಸಿ ಮಷಿನ್ ಚಾಲು ಅದ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ವಾಯ್ಸ್ ಅಷ್ಟು ಕ್ಲಿಯರ್ ಇರಲಿಲ್ಲ. ವಾಯ್ಸ್ನ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ರಾಸಿ ಮಷಿನ್ ಅಂದರೆ ನಮ್ಮ ತೋಟದೊಳಗೆ ಗೋಧಿ ರಾಸಿನ ಮಾಡ್ತಾಯಿದ್ರು ಫ್ರೆಂಡ್ಸ್. ಆ ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿರಿ. ಈ ರೀತಿಯಾದ ನನ್ನ ಅವತಾರ ಅನ್ಕೋಬೋದು. ಒಂದೊಂದು ವಿಡಿಯೋದಾಗ ಎಷ್ಟು ಕ್ಲಿಯರ್ ಕಾಣ್ತೀರಿ ಸಿಸ್ಟರ್, ಈ ವಿಡಿಯೋದಾಗ ಈ ಲಾಗ್ನಾಗ ಯಾಕೆ ಈ ರೀತಿ ಕಾಣ್ತೀರಾ ಅಂತೇಳಿ. ಪರಿಸ್ಥಿತಿ, ಕೆಲಸ ಅನ್ನೋದು ನಮ್ಗೆ ಆ ರೀತಿ ಮಾಡಿಬಿಟ್ಟಿರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಎಷ್ಟೋ ಸಾರಿ ನಮ್ಗೆ ಊಟ ಮಾಡಲಿಕ್ಕೆ ಟೈಮ್ ಸಿಗ್ಲಾರ್ದ ಫ್ಯಾಮ್ಲಿ ನಮ್ದದ. ಹಾಗಂತ ನಮಗೇನು ಊಟ ಮಾಡಬೇಡ ಅನ್ನೋರು ಯಾರೂ ಇಲ್ಲರಿ. ಆದ್ರೆ ಆ ಕೆಲಸದೊಳಗೆ ಬ್ಯುಸಿ ಆದೇವು ಅಂದ್ರೆ ಊಟನೂ ಮಾಡ್ಬೇಕು ಅನ್ಸಂಗಿಲ್ಲ, ಬೇರೆ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು ಅನ್ನೋ ಹಾಗೆ ಅನ್ಸಂಗಿಲ್ಲ ರೀ ಫ್ರೆಂಡ್ಸ್. ಆ ರೀತಿ ನಮ್ಮ ಫ್ಯಾಮ್ಲಿ ಅದ. ಕೆಲವೊಂದು ಸಾರಿ ಈ ರೀತಿ ಆಗ್ಬಿಡ್ತದೆ ನಮ್ಮ ಅವತಾರೆಲ್ಲ. ಹಾಗೆ ನೋಡಿರಿ, ಇಲ್ಲಿ ಚೆಕ್ಕುಕಾಯಿನ ಹರ್ಕೋತಾ ಇದ್ವಿ, ಇಲ್ಲಿ ಗೋಧಿ ರಾಸಿನ ಮಾಡ್ತಾಯಿದ್ರು. ಇದು ಈಗೆಲ್ಲ ಮೊದಲೆಲ್ಲ ಗೋಧಿನ ಕೊಯ್ದು ರಾಶಿ ಮಾಡೋ ಪದ್ಧತಿ ಐತ್ರಿ. ಈಗೆಲ್ಲ ಮಸ್ನೇರಿ ಸಾಮಾನುಗಳು, ಮಸ್ನೇರಿ ಗಾಡಿಗಳು ಬಂದುಬಿಟ್ಟ ಸಾಕಷ್ಟು ಜನಕ್ಕೆ, ರೈತರಿಗೆ ತುಂಬಾ ಯೂಸ್ ಆಗಿದೆ, ಹೆಲ್ಪ್ ಕೂಡ ಆಗಿದೆ. ಅಷ್ಟೇ ಕೆಲಸ ಕೂಡ ಕಮ್ಮಿ ಟೈಮ್ದಲ್ಲಿ ಜಾಸ್ತಿ ಕೆಲಸ ತಗೊಳ್ಳುವಂಥ ಒಂದು ರೈತರದ್ದು ಕೆಲಸನ ಫಾಸ್ಟ್ ಆಗಿವಂತ ಅಂದ್ಕೊಳ್ಳೋಕೆ ಖುಷಿ ಆಗ್ತದೆ ರೀ ಫ್ರೆಂಡ್ಸ್. ಯಾಕಂದ್ರೆ ಈ ಗೋಧಿ ಹೊಲ್ದ ರಾಶಿ ಮಾಡ್ಬೇಕಂದ್ರೆ ಮಿನಿಮಮ್ ಅಂತ ಒಂದು 8ರಿಂದ 10 ದಿವಸಗಳು ಬೇಕಾಗ್ತಿತ್ತು. ಆದರೆ ಇದು 2ರಿಂದ 3 ತಾಸಿನೊಳಗೆ ಮಿನಿಮಮ್ ಅಂದ್ರೆ ಒಂದು 40 ನಿಮ್ಮ ಅಕ್ಕಿ ಕಟ್ಟ ಅಂತೀವಿ ಅಥವಾ 40 ಸಣ್ಣ ಚೀಲಗಳನ್ನು ರಾಶಿನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.